ಹಾಯ್ ಎಲ್ರಿಗೂ, welcome back to my YouTube channel. ಇವತ್ತು ನಾವು ನಮ್ಮ ಅಕ್ಕನ ಮಗಳಿಗೆ ಗಾಡಿ ಬುಕ್ ಮಾಡಕ್ ಹೋಗ್ತಾ ಇದೀವಿ. ಇವಳು ನಮ್ಮ ಅಕ್ಕ. ಹಾಯ್ ಹೇಳು ಎಲ್ಲರಿಗೂ. ಅವಳಿಗೆ ಗೊತ್ತಿಲ್ದಿರ ಸರ್ ಸರ್ಪ್ರೈಸ್ ಕೊಡೋಣ ಅಂತ ಹೇಳ್ಬಿಟ್ಟು ಬುಕ್ ಮಾಡೋಣ ಅಂತ ಹೋಗ್ತಿದೀವಿ. ಫಸ್ಸಿನ ಗಾಡಿ ಯಮಹ.
रुको जरा।
ಅವಳ ಮಗಳಿಗೆ ಹೇಳ್ದೆ, ಅಕ್ಕನ ಮಗಳಿಗೆ ಅಂತ. ಅವಳು ಅವಳು ಯಾವಾಗ್ಲೂ ನಾವೆಲ್ಲರೂ ಹೊರಟ್ರೆ ಅವಳು ಜೊತೆಲಿ ಬರ್ತಾಳಲ್ವಾ, ಅವಳು ನನ್ನನ್ನು ಬಿಟ್ಟು ಹೋಗ್ತಾ ಇದ್ದೀರಾ, ನಾನು ಬರ್ತೀನಿ ನಾನು ಬರ್ತೀನಿ ಅಂತ. ನಾವೇನೇನೋ ಸುಳ್ಳು ಹೇಳಿ ಬಿಟ್ಟು ಬಂದಿದ್ದೀವಿ. ಆದ್ರೂ ಒಂದು ಹತ್ತು ಸಲ ಫೋನ್ ಮಾಡಿದ್ದಾಳೆ, ಎಲ್ಲಿದ್ದೀರಾ, ಎಷ್ಟೊತ್ತಿಗೆ ಬರ್ತೀರಾ, ನನ್ನ ಯಾಕೆ ಕರ್ಕೊಂಡು ಹೋಗಿಲ್ಲ ಅಂತ. ಈಗ ಹೋಗ್ಬಿಟ್ಟು ಬುಕ್ ಮಾಡಿ ಶನಿವಾರ ಶುಕ್ರವಾರ ಶನಿವಾರ ಅವಳು ಬರ್ತಡೇ ಇರೋದು. ನಾವು ಶುಕ್ರವಾರ ತೊಗೊಂಡ್ಬಿಡ್ತೀವಿ ಗಾಡಿ. ತೊಗೊಂಡು ನಮ್ಮ ಮನೆ ಹತ್ರ ನಿಲ್ಸಿರ್ತಾಳೆ. ಆಮೇಲೆ ಸ್ಯಾಟರ್ಡೆ ಅವಳು ಬರ್ತಡೇ ದಿವಸ ಅವಳಿಗೆ ಗೊತ್ತಿಲ್ದಿರ ಸರ್ಪ್ರೈಸ್ ಆಗಿ ಒಂದು ಗೇಮ್ ಥರ ಆಡಿಸಿ ಕೀ ಕೊಟ್ಟು ಅವಳಿಗೆ ಸರ್ಪ್ರೈಸ್, ಯಾ ಯಾವ ಥರ ಎಕ್ಸೈಟ್ಮೆಂಟ್ ಆಗ್ತಾಳ ಅಥವಾ ಅವಳಿಗೆ ಏನಾದ್ರು ಕ್ಲೂ ಇದೆಯಾ ಅದ್ರ ಬಗ್ಗೆ ನೋಡೋಣ. ಇದು ಅಲ್ಲಿವರೆಗೂ ಒಂದು ಸ್ವಲ್ಪ ಸ್ವಲ್ಪ ವಿಡಿಯೋನ ನಾನು ಇದು ಮಾಡಿರ್ತೀನಿ, ಕ್ಲಿಪ್ಪಿಂಗ್ಸ್ ತಗೊಂಡು ಆ್ಯಡ್ ಮಾಡ್ತೀನಿ, ನೋಡಿ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು. ಈಗ ಬುಕ್ ಮಾಡಕ್ಕೆ ಹೋಗ್ತಾ ಇದ್ವಿ. ಬುಕ್ ಮಾಡಿದ್ಮೇಲೆ ಫ್ರೈಡೇ ಡೆಲಿವರಿ ತಗೋತೀವಿ, ಸ್ಯಾಟರ್ಡೆ ಅವಳಿಗೆ ತೋರಿಸ್ತೀವಿ. ಸೊ ಫೈನಲಿ ಬಂದ್ವಿ ಶೋರೂಮ್ಗೆ. ಇದೇ ಇದೇ ಥರ ಗಾಡಿ, ಇದೇ ಗಾಡಿ ಅಲ್ಲ, ಇದೇ ಥರ ಸೇಮ್ ಗಾಡಿ ನಾವು ಬುಕ್ ಮಾಡಿರೋದು. ನಾವು ಅಂದ್ಕೊಂಡ್ವಿ ಫ್ರೈಡೇ ತೊಗೊಂಡು ಸ್ಯಾಟರ್ಡೇ ಇದು ಮಾಡೋಣ ಅಂತ. ಆಮೇಲೆ ಇಲ್ಲಿ ಶೋರೂಮಿಗೆ ಬಂದಮೇಲೆ ಸ್ವಲ್ಪ ಪ್ಲ್ಯಾನಿಂಗ್ ಚೇಂಜ್ ಆಯಿತು. ಸ್ಯಾಟರ್ಡೇ ತುಂಬ ಚೆನ್ನಾಗಿದೆ ದಿನ, ಅವತ್ತೇ ತಗೊಳ್ಳಿ ಅಂತ ಹೇಳಿದ್ರು. ಸೊ ಹಂಗಾಗಿ ಫೈನಲ್ ಆಗಿ ಇವಾಗ ಫ್ರೈಡೇ ಬೇಡ, ಸ್ಯಾಟರ್ಡೇ ಅವಳನ್ನೇ ಡೈರೆಕ್ಟ್ ಇಲ್ಲಿ ಕರ್ಕೊಂಬಂದು ಸರ್ಪ್ರೈಸ್ ಆಗಿ ತೋರ್ಸೋಣ, ಸರ್ಪ್ರೈಸ್ ಕೊಡೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿದ್ದೀವಿ. ಈಗೆಲ್ಲ ಅಮೌಂಟ್ ಎಲ್ಲ ಕಟ್ಬಿಟ್ಟು ಸ್ಯಾಟರ್ಡೆ ಬರ್ತೀವಿ ಅಂತ ಹೇಳ್ಬಿಟ್ಟು ಬರ್ಸ್ಬಿಟ್ಟು ಹೋಗ್ತೀವಿ. ಸ್ಯಾಟರ್ಡೆ ಹೇಗಿರುತ್ತೆ ಅದೊಂದು ವಿಡಿಯೋ ಅಂತ ನೋಡಿ ಮುಂದೆ ನೀವೇ. ಇವಳೇ ನಮ್ಮ ಬರ್ತಡೇ ಗರ್ಲು. ಇವಳಿಗೆ ಗೇಮ್ ಆಡ್ಸೋಣ. ಒಂದು ಸಣ್ಣದಾಗಿ ಒಂದು ಗಿಫ್ಟ್ ತಂದಿದ್ದೀವಿ. ಲಾಸ್ಟಿಗೆ ಆ ಗಿಫ್ಟ್ ಏನು ಅಂತ ಗೊತ್ತಾಗುತ್ತೆ. ಇನ್ನೊಂದು ಸರ್ಪ್ರೈಸ್ ಇರ್ಬೋದೇನೋ ನನಗೆ ಗೊತ್ತಿಲ್ಲ, ಬಟ್ ನೋಡೋಣ ಹೇಗೆ ಗೇಮ್ ಆಡ್ತಾಳೆ ಅಂತ. Once again happy birthday my dear daughter.
Thank you, thank
ನನ್ನ ಅಕ್ಕನ ಮಗಳು ನಂಗೆ ಮಗಳಾಗಬೇಕು. ಸೊ ಈ ಇಯರಿಂಗ್ಸ್ ಬಂದು ಇವಳು ತಮ್ಮ ಗಿಫ್ಟ್ ಮಾಡಿರೋದು, ಚೆನ್ನಾಗಿದೆ ನೋಡಿ.
S
earrings ಚೆನ್ನಾಗಿದೆ ತುಂಬ, ಬಟರ್ಫ್ಲೈ ಥರ ಒಂದು ಸೈಡು ಬಟರ್ಫ್ಲೈ ಇದಿದೆ, ಆಮೇಲೆ ಸ್ಟೋನ್ಸ್ ಥರ ತುಂಬ ಚೆನ್ನಾಗಿ ಬಂದಿದೆ. ನೆಕ್ಸ್ಟ್ ಗಿಫ್ಟ್ ಬಂದು ನಮ್ಮ ಸಿಸ್ಟರ್ ಕೊಡ್ತಾ ಇದ್ದಾರೆ. ಇಲ್ಲಿಂದ ಗೇಮ್ ಸ್ಟಾರ್ಟ್ ಆಗುತ್ತೆ, ಬನ್ನಿ.
ಸ್ಟಾರ್ಟಾ?
ಹ್ಞೂ
ಇದು ಇದೇ ಲೆಟರಾ?
ಫಸ್ಟ್ ಗಿಫ್ಟ್ ಹಾಕೊಂಡ್ಬಿಡು, ಆಮೇಲೆ ಲೆಟರ್ ಓದ್ವಂತೆ ಕೊಡು.
ಓಕೆ.
ಹ್ಞೂ ಲೆಟರ್ ಕೊಟ್ಟಿದ್ದೀನಿ ಫಸ್ಟು. ಇದೇ ಗೇಮ್ ಸ್ಟಾರ್ಟ್ ಆಗ್ತಾ ಇರೋದು. ಹ್ಮ್ ಈಗ ಓದ್ಲಿ ಏನಿದೆ ಅದರಲ್ಲಿ ಅಂತ.
ಏನು?
ಕನ್ನಡ ಬರಲ್ವಾ?
ಬೆಳ್ ಏನು ಬೇನದು? ಬೆಳ್ ಬೆಳ್ ಬೆಳಗ್ಗೆನದು?
ಬೆಳಿಗ್ಗೆ. ಬೆಳಿಗ್ಗೆ
ಯಾವ ಇವು ಇವೆಲ್ಲ ಇಷ್ಟಿರ್ತಾವೆ, ಬಿಡೋದಿಲ್ಲ ಅಂತವೆ.
ಬೆಳಗ್ಗೆ ಎದ್ದ ತಕ್ಷಣ ಹೋಗೋ ಜಾಗದಲ್ಲಿ ನೆಕ್ಸ್ಟ್ ಕ್ಲೂ.
ಹೋಗೋ ಜಾಗ.
ಹ್ಮ್ ಬೆಳಗ್ಗೆ ಎದ್ದ ತಕ್ಷಣ ಎಲ್ಗೋಗ್ತೀಯಾ?
ನಾನು ಹಾಲ್ಗೆ ಬರ್ತೀನಿ,
ಆಮೇಲೆ ಏನು ಮಾಡ್ತೀಯಾ?
ಏನ್ ಮಾಡ್ತೀಯ ಮುಂದಕ್ಕೆ ಎದ್ದ ತಕ್ಷಣ?
ಆಮೇಲೆ ಮುಖ ತೊಳ್ಕೊಳಕ್ ಹೋಗ್ತೀನಿ, ಆಮೇಲೆ ಮೇಲೆ ನೀರು ಹಾಕಕ್ ಹೋಗ್ತೀನಿ.
ಆಮೇಲೆ ಹಾಂ, ನೆಕ್ಸ್ಟ್ ಕ್ಲೂ ಅಲ್ಲಿ.
ಮೇಲೆನಾ?
ಹ್ಞೂ, ಗೋ.
ಹೆಂಗಳ ನೀವೇ ಹೇಳ್ತೀರಲ್ಲ.
ಇರಪ್ಪ ಅಲ್ಲೇ ಇಲ್ಲಿ.
ಸಿಕ್ಬಿಡ್ತಾ ಇಷ್ಟು ಬೇಗ?
ಸಿಕ್ತು. ನಿಮ್ಮ ಅಮ್ಮ ಇಷ್ಟಪಡೋ ದೇವರು
ದೇವರ ಒಳಗಡೆ
ಒಳಗೆ ಮುಂದಿನ ಸೂಚನೆ. ಓಕೆ, ದೇವ್ರ ಮನೆ ಕಾಣ್ತೈತೆ ಪೇಪರ್.
ಕಾಣಂಗೆ ಇಡು ಅಂದಿದ್ದೆ ನಾನು, ಮೇಲೆ ಬಿಸಿಲಲ್ಲ ಜಾಸ್ತಿ ಹೊತ್ತು ಹುಡ್ಕೋಕ್ಕಾಗಲ್ಲ ನಿನಗೆ ಅಂತ. ನೆಕ್ಸ್ಟ್ ಓದು. ಕನ್ನಡ ಸ್ಟೂಡೆಂಟ್ ಅಲ್ವಲ್ಲ ನೀನು ಅಂತ ನನಗೆ ಬೇಜಾರು.
ನಮ್ಮಮ್ಮ ಇಷ್ಟ. ನಿಮ್ಮ
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ. ನಂಗೂ.
ಯಾವ್ದು ನಿಮ್ಮಮ್ಮ?
ಅನ್ನಪೂರ್ಣೇಶ್ವರಿ ಇಷ್ಟ.
ಹೋಗಿ ನೋಡು. ಕಮ್ this side, ಆ ಲೈಟ್ ಹಾಕಲ್ಲೆಲ್ಲ. ಎಲ್ಲೆಲ್ಲಿ ನಿಮ್ಮಮ್ಮ ಇಷ್ಟಪಡೋ ದೇವ್ರುಗಳಿದೆ ಎಲ್ಲ ನೋಡು, ಹುಡ್ಕು.
ದೇವರೇ ಕದಲ್ಸ್ಬಿಟ್ಲಗೆ.
ರೈಟ್ ಕಡೆ ಗುರುವಾರ ಬಿತ್ತು.
ಹುಡ್ಕೋದು ಇಡೀ ಕೈ ಅವಳ ಅಡ್ಡ ಕಾಣಿಸ್ತಾ ಇದ್ದಾಳೆ.
ಇಲ್ಲೆಲ್ಲೂ ಇಲ್ವೇ ಇಲ್ಲ.
ನಿಮ್ಮಮ್ಮ ತುಂಬ ಇಷ್ಟಪಡೋ ದೇವ್ರದಾ?
ಹಾಂ, ಅನ್ನಪೂರ್ಣೇಶ್ವರಿನೇ.
ಝೀರೋ ನಿನಗೆ ಮಾರ್ಕ್ಸ್ ಹೋಗಿ.
ಇದ್ರಲ್ಲಿ ಝೀರೋ ನಿಂಗೆ ಮಾರ್ಕ್ಸು. ಬೇರೆ ಇನ್ಯಾವ ದೇವ್ರು ಇಷ್ಟಪಡಲ್ವ ಅವಳು?
ಇನ್ನೂ ಒನ್ ಅವರ್.
ಶಿವ ಇದ್ರೊಳಗಿದೆಯಾ?
ನಮಗೆ ಗೊತ್ತಿಲ್ಲಪ್ಪ. ಇಲ್ಲಿ ಎದ್ರಿಗೆ ಕಾಣ್ಲಿ ಬಾ, ದೇವ್ರು ಕಾಣ್ಲಿ.
ಇಲ್ಲಿದೆ ಶಿವ.
ಹ್ಞೂ
ನಿನ್ನ ಬೆಡ್ರೂಮ್ನಲ್ಲಿ ಮುಂದಿನ ಸೂಚನೆ.
ಹ್ಞೂ ನಿನ್ನ ಬೆಡ್ರೂಮ್ ಇದು ತೆಗಿಲ್ಲ, ಓಪನ್ ಮಾಡ್ತೀನಿ ಇದು.
ಅಲ್ಲಾಯ್ತಾ?
ಹಂಗೆ ನಿಂತ್ಕೊ ನೀನು, ಅಲ್ಲೇ ನಿಂತ್ಕೊ, ಹುಡ್ಕೋ. ಅವಳು ಹುಡ್ಕೋದು ತೋರಿಸು ನೀನು.
ಎಲ್ಲಿದೆ? ಬ್ಯಾಗಿಗೆ ಇಟ್ಬಿಟ್ಟಿದ್ಯಾ?
ಇಲ್ಲಿ.
ನಾವ್ ಹೇಳಲ್ಲ, ನೀನೇ ಹುಡುಕು.
ಎಲ್ಲಿದೆಯಮ್ಮ?
ನನಗೆ ಗೊತ್ತು, ಹೇಳ್ತೀನಿ.
रुको जरा।
ಏನ್ ಕೊಡ್ತೀಯ?
ಹಾಂ ಹೇಳು.
ನೀನು ಈ ರೂಮಲ್ಲಿ ತುಂಬ ಇಷ್ಟಪಡೋ ಜಾಗ ಯಾವುದು?
ನಾನು ಈ ರೂಮಲ್ಲೇ ಬರಲ್ಲ ಜಾಸ್ತಿ. ನಾನು ರೂಮ್ ಅಷ್ಟೇ ಹೇಳ್ಕೊಳಕ್ಕೆ, ಅಲ್ಲೇ ಮಲ್ಕೊಳೋದಲ್ವ, ಈ ರೂಮಿಗೆ ಬರಲ್ಲ.
ಈ
ನನ್ನ ಮೇಲೆ ಆಣೆ ಇಟ್ಟೇಳು.
ಮನೇಲಿ ನಿಂಗೆ ಯಾರು ಇಷ್ಟ ಹೋಗ್ಲಿ ಜಾಸ್ತಿ?
ನಮ್ಮಮ್ಮನೇ.
ಕರೆಕ್ಟಾಗಿ ಹೇಳು.
ಶೀರೋ ಇಲ್ಲಿದೆ, ಶೀರೋ ಐಟಮ್ಸ್ ಇಲ್ಲೇ ಇರೋದು. ಹಾಂ, ಶೀರೋ ಐಟಮ್ಸ್. ನೀನು ದಿನ ಬಳಸುವ ವಸ್ತುವಲ್ಲಿ ಮುಂದಿನ ಸೂಚನೆ.
ಹ್ಮ್
ಎಲ್ಲ ಬಳಸ್ತೀವಿ.
ಜಾಸ್ತಿ ಬಳಸೋದು
ಜಾಸ್ತಿ ಬಳಸ್ತೀಯಲ್ಲ.
ಫೋನು.
ಹೆಂಗೆ ಹೆಂಗೆ ಸತ್ಯ ಗೊತ್ತೈತೆ.
ಬರೀ ಇಂಥದೆಯಾ?
ಬಳಸುವ ಸು ವಸ್ತು ಅಂತ ಬರ್ದಿದೀಯ ನೀನು.
ಹ್ಮ್ ಅದು ವಸ್ತುನೇ, ಅದು ನಿರ್ಜೀವ ತಾನೆ, ಜೀವ ಇರೋದೇನಲ್ವಲ್ಲ.
ಅದು ಏನಾದ್ರು ಆಗಿರ್ಬೋದು.
ಏನಮ್ಮ
ಏನೋ ಕೈ
ಅಲ್ಲೇನಿಲ್ಲ ಬೈ ಕಡೆ.
ಕಡೆನಾ? T V remote
Remote use ಮಾಡ್ತೀಯಾ ಜಾಸ್ತಿ?
ಹಾಲಲ್ಲೇ ಐತೆ ಅದು, ಹುಡುಕು ನೋಡೋಣ. ಬರೀ ಹಾಲಲ್ಲೇ ಐತೆ ಅದು.
ಯಾರು ಅಯ್ಯ, ಅದು ಸುಮ್ಮನೆ ಏನಾರು ಹಿಂಗೆ ಕೊಯ್ಕೊಂಡಿದ್ರೆ ಅದಕ್ಕೂ ಹಾಕೊಳೋದೆ.
ಸುಮ್ಮನೆ ಕುದೀತಾ ಅದು. ಹಾಲಲ್ಲೇ ಇದೆ ಅದು, ಎಲ್ಲೂ ಇಲ್ಲ.
ಅಲ್ಲ,
ಯಾವಾಗಲೂ ಫ್ರೀ ಆಗಿದ್ದಾಗ
ಡೈಲಿ ನೀನು ಯೂಸ್ ಮಾಡೋದು?
ನೀನು ಹೇಳ್ಬಿಡ್ತೀಯ, ನೀನು ಅವಳು ಹೇಳ್ಕೊಡೋದು ಗೊತ್ತಾಗ್ತಲ್ಲ.
ಇಲ್ಲ ಇಲ್ಲ, ಯೂಸ್ ಮಾಡೋದು ಅಂತ ಹೇಳ್ತಿದ್ದೀನಿ.
ಯೂಸ್ ಮಾಡ.
ಏನೇನು ಯೂಸ್ ಮಾಡ್ತೀಯಾ ಥಿಂಕ್ ಮಾಡು. ಡೈಲಿ ಏನೇನು ಯೂಸ್ ಮಾಡ್ತೀಯಾ ನೀನು ಅಂತ.
ನಾನು ಫ್ರೀ ಇದ್ದಾಗ ಟಿ ವಿ ನೋಡ್ತೀನಿ, ಇಲ್ಲ ಫೋನ್ ನೋಡ್ತೀನಿ.
ಹಾಂ, ಬೇರೆ
ನನ್ಗೆ ಗೊತ್ತು, ನಮ್ಗೆ ಗೊತ್ತಿಲ್ಲ ಅದು. ನೀನು ಯೋಚನೆ ಮಾಡ್ಕೊಂಡು ಥಿಂಕ್ ಮಾಡ್ಕೊಂಡು ಹುಡ್ಕೋ ಬೇಗ ಬೇಗ, ನಿನ್ಗೆ ಹೇಳೋದಲ್ಲ.
ಎಲ್ಲಮ್ಮ ಏನಮ್ಮ?
ಬೇರೆ ಏನೇನು ಯೂಸ್ ಮಾಡ್ತೀಯಾ ಅಂತ ಯೋಚನೆ ಮಾಡು. ಅವು ಆ ದಿಂಬ ಯೂಸ್ ಮಾಡ್ತೀಯಾ?
ಅದು ಏನಾನ ಆಗಿರ್ಬೋದು,
ಎಲ್ಲಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತೀಯ?
ಅದ್ರೊಳಗೆ ಟೈಮ್ ಸ್ಪೆಂಡ್ ಮಾಡ್ತಾಳೆ ಅವಳು.
ಯಾರಿಗ್ ಗೊತ್ತು, ಅಲ್ಲೂ ಇದ್ದು ಇರ್ಬೋದು.
ಅಲ್ಲ, ಬೇಗ.
ಏ ಯಾವ ಇಲ್ಲೇ ಹಾಲಲ್ಲಿ ಇಲ್ಲೇ ತಾನೆ, ಇಲ್ಲಿ ಚೇರ್ ಮೇಲೆ.
ಎಲ್ಲಿ ಟೈಮ್ ಸ್ಪೆಂಡ್ ಮಾಡ್ತೀವಿ ನಾವು ಜಾಸ್ತಿ?
ಅಯ್ಯೋ, ಇಲ್ಲೇ ಮನೆ ಒಳಗೆ ಅಂತಲ್ಲ, ಬೇರೆ.
ಆಮೇಲೆ ಎಲ್ಲಿ ಹೋಗ್ತೀಯಾ? ಎಲ್ಲಿ ಹೋಗ್ತೀಯಾ? ಎಲ್ಲಿ ಹೋಗ್ತೀಯಾ ಜಾಸ್ತಿ?
ಎಲ್ಲೂ ಹೋಗಲ್ಲ ಮನೆ.
ಬೇಜಾರು ನಿಮ್ಮ ಅಮ್ಮ ನಿಮ್ಮ ಅಮ್ಮಂಗೆ ನಿನ್ಗೆ ಬೇಜಾರ ಎಲ್ಲಿಗೆ ಹೋಗ್ತೀರಾ?
ಬೇಜಾರಾದ್ರೆ ಎಲ್ಗ್ ಹೋಗ್ತೀರಾ?
ಎಲ್ಗೂ ಹೋಗಲ್ಲ.
ಅಪ್ಪ
ನನ್ನ ಮೇಲೆ ಆಣೆ ಇಟ್ಟೇಳು.
ಎಲ್ಗೂ ಬರೋದೇ ಇಲ್ವಾ? ನಮ್ಮ ಮನೆಗೆ ಹೋಗಲ್ಲ.
ನಿಮ್ಮ ಮನೆಗೆ ಬರ್ತೀವಿ.
ಹಾ, ಏನ್ತ್ರಲ್ಲಿ ಬರ್ತೀರಾ?
ಹಾಂ, ಗಾಡೀಲಿ ಗಾಡೀಲಿ ಐತಾ?
ಹಾ,
ಗಾಡೀಲಿ
ಅದು ಗೊತ್ತಿಲ್ಲ,
ಗೊತ್ತಿಲ್ಲ ನನ್ಗೆ, ಹೋಗ್ ನೋಡು.
ದಿನ ಬಳಸುವ ವಸ್ತು ಸೂಚನೆ ನೋಡ್ಕೊಂಡ್ ಬರ್ತೀನಿ.
ಮಸ್ತ್ ಮಸ್ತ್ ಹುಡುಗಿ ಬಂದ್ಲು, ನಾನು ನಿನ್ನ ದೋಸ್ತು ಅಂದ್ಲು, ಎಲ್ಲದಕ್ಕೂ ಅಸ್ತು ಅಂದ್ಲು, ಸುಸ್ತುವಾಗಿ ಕುಸ್ತು ಬಿದ್ದೆ.
ಇಲ್ಲ, ಇಲ್ಲೇ ಇದದ.
ಅಲ್ಲೇ ಇರೋದು.
ಡಿಕ್ಕಿ ಡಿಕ್ಕಿ ಓಪನ್ ಮಾಡಿ.
ಕೀ ತರ್ತೀನಿ ಡಿಕ್ಕಿಗೆ. ಹೋಗ್ತಾ ಇರೋಗೆ.
ರೂಪ ನೀನು ಮಾತಾಡು.
ಇಲ್ಲೆಲ್ಲ ಐತೆ, ಇಲ್ಲಿದೆ. ನಿಮ್ಮ ಅಮ್ಮನ ಬೆಡ್ರೂಮ್ ಮುಂದಿನ ಸೂಚನೆ ಇದೆ.
ಏನು?
ನಿಮ್ಮಮ್ಮ ಬೆಡ್ರೂಮ್ ಮುಂದಿನ ಸೂಚನೆ.
ಹ್ಮ್ ಹುಡುಕ ಇನ್ನೊಂದು ಮಾಡಲ್ವಾ? ಎಲ್ಲ ಬೆಡ್ರೂಮ್ ಅಂದ್ರೆ ಎಲ್ಲ ಕಡೆ,
ಹ್ಞೂ,
ಇದು ಲಾಂಗೆಸ್ಟ್ ಡ್ಯೂರೇಷನ್ ಕ್ಲೂ.
ಬರೀ ಅಲ್ಲೇ ಅಂತಲ್ಲ.
ನೋಡೋಣ ಏನಿರುತ್ತೆ ಅಂತ.
ಅಪ್ಪ, ಎಷ್ಟು ಹಳೆ ಕಾಲದ ಬುಕ್ಕು.
ಏನಿದೆ ಅದರಲ್ಲಿ ನೋಡ್ತೀನಿ.
ಹ್ಮ್
ನಮ್ಮಮ್ಮನ ವ್ಯವಹಾರ
ಸೀಕ್ರೆಟ್ಸ್.
ವ್ಯವಹಾರ ಮೇಲೆ ಇಟ್ಟವಳೆ.
ಯಾರು ಬರ್ತಾರೆ ನಮ್ಮನೆ?
ನಾನೇ ಫಸ್ಟ್ ಬಂದಿರೋದು.
ಹುಡುಕ್ಬೇಕು ಒಂದೊಂದು ಮೂಲೆ.
ಈ ಸಲ ಕ್ಲೂ ಸಿಗಲ್ಲ.
ಹ್ಮ್ ನಾವ್ ಹೇಳಲ್ಲ, ನೀನೇ ಹುಡುಕ್ಬೇಕು ಕಷ್ಟಪಟ್ಟು. ಪಾಪ ಹುಡುಗಿಗೆ ಈಸಿ ಆಗ್ಲಿ ಅಂತ ಇಷ್ಟೊತ್ತವರೆಗೂ ಹೇಳಿದ್ವಿ. ಸುಸ್ತಾಯ್ತು.
ಇದ್ರೊಳಗಿಟ್ಟಿದ್ಯಾ?
ಈಸಿಯಾಗಿದೆ ಅದು, ಕೈ ಇಟ್ಟ ತಕ್ಷಣ ಸಿಗೋಂಥ ಹತ್ರ ಇಟ್ಟಿದ್ದಾಳೆ ಅವಳು. ನೀನು ಅಷ್ಟು
ಅದೇ ಒಳಗೋಗ್ಬಿಡ.
ಹೋಗ್ಬಿಟ್ಟಿದೀಯಲ್ಲ ಡೀಟೇಲ್ ಆಗಿ.
ದಿಂಬಡಿ.
ನಂಗೆ ಹೆಂಗೆ ಗೊತ್ತು? ನೋಡಿದ್ದಲ್ಲ ದಿಂಬಡಿಲಿ ಇಲ್ವಲ್ಲ.
ಯಾವ ಇವು ಇವೆಲ್ಲ ಬಿಡ್ತಾವೆ, ಬಿಡೋದಿಲ್ಲ ಅಂತವೆ.
ದಿಂಬಡಿಲಿ ನೋಡಲಿಲ್ಲ.
ಅಯ್ಯೋ
ನಿಮ್ಮ ಚಿಕ್ಕಪ್ಪ ತುಂಬ ಪ್ರೀ ಏನು ಪ್ರೀ ಪ್ರೀತಿಸೋನ
ಪ್ರಿ
ಹ್ಮ್ ಪ್ರೀತಿಸೋ
ಅದು ಪ್ರೀತಿಸೋ ಮುಂದೆ
ಮುಂದಿನ ಸೂಚನೆ.
ಸೂಚನೆ, ಪ್ರೀತಿಸೋ ಹತ್ರ ಡ್ಯಾಶ್ ಡ್ಯಾಶ್ ಅಂತ. ಏನು ಏನ್ ಪ್ರೀತಿ ಪ್ರೀತಿ ಮಾಡೋದು ಜಾಸ್ತಿ?
ಕಾರು.
ಹೆಂಡ್ತಿನ ಪ್ರೀತಿ ಮಾಡೋದಲ್ಲ, ಹೆಂಡ್ತಿನ ಪ್ರೀತಿ ಮಾಡೋದಲ್ಲ, ಕಾರೇ.
ಹ್ಞೂ
ನೆಕ್ಸ್ಟ್ ಕ್ಲೂ ಕಾರಲ್ಲೇ. ಕಮ್.
ಹೇಳ್ಬಿಟ್ರಲ್ಲ.
ಅವಳಿಗೆ ಗೊತ್ತು, ಅವಳು ಕರೆಕ್ಟಾಗಿ ಗೆಸ್ ಮಾಡಿದಾಳೆ ನೀನು ತುಂಬಾ ಇಷ್ಟಪಡೋದು ಇನ್ನೇನು ಅಲ್ಲ ಅಂತ ಅವಳಿಗೆ ಗೊತ್ತು ಚೆನ್ನಾಗಿ.
ಇದ್ರೊಳಗೆ ಏನಾದ್ರು ಇನ್ನೊಂದು ಕ್ಲೂ ಇದೆಯಾ?
ಎಲ್ಲ ಪೌಚೆಲ್ಲ ತೆಗ್ದು ನೋಡ್ತಾವಳೆ. ಹುಡುಕ್ ಹುಡ್ಕುದ್ಲ? ಇಲ್ಲ.
ನೋಡು, ಒಂದೊಂದು ಮೂಲನೂ ಬಿಡಬಾರ್ದು. ಹೆಂಗೆ ಅದ್ರ ಜೊತೆಗೆ ಬಂದಿಲ್ಲ ಅಂದ್ರೆ ಏನು ಮಾಡೋದು? ಎಲ್ಲ ಕೈ ಹಾಕಿ ನೋಡ್ಬೇಕಪ್ಪ ನೀನು.
ಎಲ್ಲ ಐತೆ.
ಅಲ್ಲ
ಸಿಗ್ತಾ ಹುಡ್ಕ.
ಹಿಂದೆ ನೋಡು, ಹಿಂದೆ ಎಲ್ಲ ತೆಗೆದು ನೋಡು.
ಕಾರ್ ಒಳಗಡೆನೆ ಐತೆ ಅದು, ಕಾರ್ ಈಚೆ ಇಲ್ಲ.
ಈಚೆ ಇಲ್ಲ, ಕಾರ್ ಒಳಗಡೆನೆ ಇದೆ.
ಅದ್ರೊಳಗೆ ನೋಡಕ್ಕ ಕೈ ಹಾಕಿ ಸಿಗ್ಬೋದೇನೋ.
ಡೋರ್ ಹಾಕಿ, ಡೋರ್ ಹಾಕಿ.
ಹಂಗೆ ಹೇಳ್ತಿದ್ದೀನಿ ನಿಂಗೆ.
ಇವಾಗ ಎಲ್ಲಿ?
ಎಲ್ಲ ಕೈ ಹಾಕಿ ನೋಡಿದ್ರೆ ತಾನೇ ಕ್ಲೂ ಸಿಕ್ಕದು.
ಅದೇ
ಹಂಗಂಗೆ ನೋಡಿದ್ರೆ ಎಲ್ಲ.
ಟಿಶ್ಯೂ ಪೇಪರ್. ಇವಳು ಚೆನ್ನಾಗಿ ಗುಡುಕ್ಸ್ತವಳೆ ಸ್ವರ್ಣ.
ಇಲ್ಲೆಲ್ಲೂ ಇಲ್ಲ, ಇಲ್ಲೂ ಇಲ್ಲ.
ಅಯ್ಯೋ, ಟಿಶ್ಯೂ ಬಾಕ್ಸ್ ಒಳಗೆ ಕೈ ಹಾಕಿ ನೋಡಕ್ಕ.
ಬೇರೆ ಕಾರಲ್ಲೇನು ಇಲ್ವಾ? ಬೇರೆ ಕಾರ
ಬೇರೆ ಇನ್ನೇನೈತೆ ಕಾರಲ್ಲಿ?
ಹೇಳಿಲ್ವಾ ಹುಡುಗ ಸಿಗಲ್ಲ ಅವಳಿಗೆ ಅಂತ.
ಕೈ ಇಟ್ಲು, ಆದ್ರೆ ಅವಳಿಗೆ ಗೊತ್ತಾಗ್ಲಿಲ್ಲ.
ನೀವೇ ಇದೇ
ಏನೈತೆ? ಜಿಪ್ಪೊಳಗೆ ಏನಾರು ಇಟ್ಬಿಟ್ಟಿದ್ಯಾ?
ನಂಗೆ ಗೊತ್ತಿಲ್ಲ.
ಅದು
ಒಟ್ನಲ್ಲಿ ನೀನು ಫೈನಲ್ ಅದಕ್ಕೆ ಟಚ್ ಮಾಡ್ದೆ ಈಗ.
ಇದ್ರೊಳಗೆ
ಟಚ್ ಮಾಡಿದೆ.
ಏನ್ ಟಚ್ ಮಾಡ್ದೆ
ಅದಲ್ಲ
ಅದ್ ನಂಗೆ ಗೊತ್ತಿಲ್ಲ.
ಬರ್ತೇ ಹೋಗೋದು.
ಒಟ್ನಲ್ಲಿ ಈಗ ಲಾಸ್ಟ್ ಮೂಮೆಂಟಲ್ಲಿ ಟಚ್ ಮಾಡಿದೆ ಆ ಪ್ಲೇಸ್ನ.
ಅದಲ್ಲ, ಆ ಪ್ಲೇಸ್ನ ನಿನ್ ಕಣ್ ಮುಂದೆನೇ ಐತೆ.
ಇದಾ
ಅದನ್ನೆಲ್ಲ ಟಚ್ ಮಾಡಿದೆ ಈಗ ನಿನ್ ಕಣ್ಣು ಮುಂದೆ, ನಿನ್ ಕಣ್ಣು ಮುಂದೆನೇ ಇದೆ.
ಇದಾ
ಅದು ಎತ್ತುತ್ತಾಳೆ ಹೆಂಗೋ.
ಇದು ಎತ್ತಂಗಿಲ್ಲ.
ಓಯ್ ಓಯ್, ಅದು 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 ಹ್ಮ್
ಇದ್ರೊಳಗ
ಹೇಳ್ತೀನಿ, ಕಣ್ಣು ಮುಂದೆ ಇದೆ, ಕಣ್ಣು ಮುಂದೆ ಇದೆ, ಕೈ ಹಾಕು.
ಇಲ್ಲಿ ಈ ಕಡೆ ತಗ ಇಟ್ಕೋ, ಮುಂದಕ್ಕೆ ಇಟ್ಕೋ.
ನಮ್ಮ ಕಡೆಯಿಂದ ಇದು, ನಮ್ಮ ಕಡೆಯಿಂದ ಇದು,
ಹಿಂದಕ್ಕೆ ಹೋಗಿ, ಹಿಂದೆ ಹೋಗಿ, ಹಿಂದೆ ಹೋಗಿ, ಹಿಂದೆ ಹೋಗಿ.
ಹ್ಮ್
ನನ್ನ ಕಡೆಯಿಂದ ಇದು, ನಮ್ಮ ಕಡೆಯಿಂದ.
ಹಾಂ ಡಾಲರ್
ಚೆನ್ನಾಗಿದೆಯಾ?
ಹ್ಮ್
ಚೆನ್ನಾಗಿದೆ.
ಚೆನ್ನಾಗಿದ್ಯಾ?
Thank you, thank you so much.
ನನ್ನ ಸೆಲೆಕ್ಷನ್ ಅದು.
ನೈಸ್. ಇದರಲ್ಲಿ ಇನ್ನೊಂದು ಕ್ಲೂ ಇದೆ, ಇದನ್ನ ಅದ್ರೊಳಗಡೆ ಹಾಕು.
ಹ್ಮ್ ಅದನ್ನ
ಎಲ್ಲಿ ಕುತ್ಕೋಣ ಆ ಕಡೆ ಮಗನೇ.
ಓದೀಗ ಆ ಕಡೆಯಿಂದ ಹತ್ತೋಗೆ, ಇಳ್ದ್ಬಿಟ್ಟು ಆ
ಇರ ನೀನು ಅಲ್ಲಿರ ಒಂದು ನಿಮಿಷ.
ನಿನ್ನ ಕಣ್ಣಿಗೆ
ಕಡೆಯಿಂದ ಹತ್ಕೊಬ.
ಬಟ್ಟೆ ಕಟ್ಟಿ
ಏಟಾಯ್ತಾ ಕಾಲ್ಗೆ?
ಹಾಂ
ಕೂತರೆ ಮುಂದಿನ ಸೂಚನೆ.
ಹ್ಮ್
ಕಣ್ಣಿಗೆ ಬಟ್ಟೆ ಕಟ್ಟಿ ಕೂತರೆ ಮುಂದಿನ ಸೂಚನೆ.
ಕಾರೊಳಗಡೆ ಈಗ ಬಟ್ಟೆ ಕಟ್ತೀವಿ ಕಣ್ಣಿಗೆ ಅಷ್ಟೆ.
ಇದ್ರೊಳಗೆ ಅಷ್ಟೇನಾ? ಪೇಪರ್ ಇದೆ.
ಹ್ಮ್
ಇನ್ನೊಂದು ತಗೋ.
ಹಾಕು ಇದ್ರೊಳಗೆ.
ಹಾಂ, thank you so much. ಚೆನ್ನಾಗಿ
ಎಷ್ಟಿದು
ಗೊತ್ತಿಲ್ಲ.
ಬೇಕು ಅಂತ ಸುಳ್ಳು ಹೇಳ್ತಾಳೆ ಬೇಕಾರು.
ಇಲ್ಲ ಇಲ್ಲ, ಪ್ರಾಮಿಸ್ ಕಾಣಿಸ್ತಿಲ್ಲ.
ಕಾಣಿಸ್ತಿಲ್ಲ ತಾನೆ?
ಗಾಡ್ ಪ್ರಾಮಿಸ್.
ಹಾಂ, ಗಾಡ್ ಪ್ರಾಮಿಸ್ ಕಾಣಿಸ್ತಿಲ್ಲ.
ಹ್ಮ್ ಸರಿ.
ಸುಳ್ಳು ಹೇಳಿದ್ರೆ ಗಿಫ್ಟ್ ಸಿಗಲ್ಲ.
ಇಲ್ಲ, ಕಾಣಿಸ್ತಿಲ್ಲ.